ಹಾಯ್ ಫ್ರೆಂಡ್ಸ್, ಆ್ಯಂಟಿಆಕ್ಸಿಡೆಂಟ್ ಹೆಚ್ಚಾಗಿರುವ ಈ ಡ್ರೈಫ್ರೂಟ್ಸ್ಗಳು ಲಿವರ್ ಆರೋಗ್ಯಕ್ಕೆ ಒಳ್ಳೆಯದು ಎನ್ನುತ್ತಾರೆ ತಜ್ಞರು. ಹಾಗಾದರೆ ಈ ಡ್ರೈ ಫ್ರೂಟ್ಸ್ಗಳು ಯಾವುವು ಅಂತ ನೀವು ತಿಳ್ಕೋಬೇಕಾದ್ರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿದ್ರೆ ನಾವು ಮಾಡೋ ವಿಡಿಯೋ ನೋಟಿಫಿಕೇಶನ್ ಮೊದಲು ಬಂದು ನಿಮಗೆ ತಲುಪ್ತವೆ ಅಂತ ಹೇಳ್ತಾ, ಹಾಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಆರೋಗ್ಯಕಾರಿ ಜೀವನ ನಡೆಸಬೇಕೆಂದರೆ ಕೇವಲ ಪೌಷ್ಟಿಕ ತ ಸತ್ವಗಳು ಹೊಂದಿರುವ ಸೊಪ್ಪು, ತರಕಾರಿಗಳು, ಹಣ್ಣು ಹಂಪಲು ಸೇವನೆ ಮಾಡಿದರೆ ಮಾತ್ರ ಸಾಲದು. ಪ್ರತಿದಿನ ಸ್ವಲ್ಪ ಪ್ರಮಾಣದಲ್ಲಿ dryfruits ಅಥವಾ ಒಣ ಬೀಜಗಳನ್ನು ಸೇವನೆ ಮಾಡಲು ತಜ್ಞರು ಕೂಡ ಸಲಹೆ ನೀಡುತ್ತಾರೆ. ವಿಶೇಷವಾಗಿ ಕೆಲವೊಂದು ಒಣ ಬೀಜಗಳನ್ನು ನೆನೆಸಿಟ್ಟು ಸೇವನೆ ಮಾಡುವುದರಿಂದ ದೇಹದ ಪ್ರಮುಖ ಅಂಗವಾಗಿರುವ ಲಿವರ್ ಅಥವಾ ಯಕೃತ್ ಆರೋಗ್ಯ ಸುಧಾರಣೆ ಆಗುವುದು ಮತ್ತು ಸಂಪೂರ್ಣ ಆರೋಗ್ಯಕ್ಕೂ ಇದು ಲಾಭಕಾರಿ. ಯಕೃತ್ ಅಥವಾ ಲಿವರ್ ದೇಹದ ಆರೋಗ್ಯವನ್ನು ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುವುದು. ಇದು ದೇಹವನ್ನು ನಿರ್ವಿಷಗೊಳಿಸುವುದು, ಚಯಾಪಚಯ ಕ್ರಿಯೆಯಲ್ಲಿ ಪ್ರಮುಖ ಪಾತ್ರ ವಹಿಸುವುದು. ಇದಕ್ಕಾಗಿ ಇದನ್ನು ಆರೋಗ್ಯವಾಗಿಡುವುದು ಅತಿ ಅಗತ್ಯ ಹಾಗೂ ಅನಿವಾರ್ಯ. ಸ್ವಯಂ ಚೇತರಿಸಿಕೊಳ್ಳುವ ಗುಣ ಹೊಂದಿರುವಂತಹ ಯಕೃತ್ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ನಿಭಾಯಿಸಿಕೊಂಡು ಹೋಗುವುದು. ಆದರೆ ಸಮಸ್ಯೆ ಕೈಮೀರಿದ ವೇಳೆ ಇದು ಗಂಭೀರ ಸ್ವರೂಪವನ್ನು ತಲುಪಿರುವುದು. ಹೀಗಾಗಿ ನಮ್ಮ ಆಹಾರ ಕ್ರಮದಲ್ಲಿ ಕೆಲವೊಂದು ಆರೋಗ್ಯಕಾರಿ ಆಹಾರಗಳನ್ನು ಸೇರ್ಪಡೆ ಮಾಡಿಕೊಂಡರೆ ಒಳ್ಳೆಯದು. ಮುಖ್ಯವಾಗಿ ಬಾದಾಮಿ, ಖರ್ಜೂರ, ದ್ರಾಕ್ಷಿ ಇವುಗಳು ಆರೋಗ್ಯಕ್ಕೆ ಒಳ್ಳೆಯದು. ಅದೇ ರೀತಿಯಲ್ಲಿ ಇದು ಯಕೃತ್ಗೆ ಕೂಡ. ಇವುಗಳಲ್ಲಿ ಇರುವಂತಹ ವಿಟಮಿನ್ ಮತ್ತು ಖನಿಜಾಂಶಗಳು ಯಕೃತ್ಗೆ ತುಂಬ ಸಹಕಾರಿಯಾಗಿದೆ. ಇಷ್ಟು ಮಾತ್ರವಲ್ಲದೆ ಇದರಲ್ಲಿನ ಆ್ಯಂಟಿಆಕ್ಸಿಡೆಂಟ್ ಮತ್ತು ನಾರಿನಾಂಶವು ಉರಿಯೂತ ಕಡಿಮೆ ಮಾಡಿ ಯಕೃತ್ನ ಕಾರ್ಯವನ್ನು ಉತ್ತೇಜಿಸುವುದು. ಆದರೆ ಯಕೃತ್ ಸಮಸ್ಯೆ ಇದ್ದರೆ ಆಗ ನೀವು ಈ ಬೀಜಗಳನ್ನು ಸೇವನೆ ಮಾಡುವ ಮೊದಲು ವೈದ್ಯರಿಂದ ಸಲಹೆ ಪಡೆಯುವುದು ಒಳ್ಳೆಯದು. ಈ ಬೀಜಗಳು ಯಕೃತ್ನ ಆರೋಗ್ಯವನ್ನು ಕಾಪಾಡುವುದು. ಒಣ ಬೀಜಗಳು ಆ್ಯಂಟಿಆಕ್ಸಿಡೆಂಟ್ ನಿಂದ ಸಮಸ್ಯೆ ಸಮೃದ್ಧ. ಯಕೃತ್ನ ಆರೋಗ್ಯಕ್ಕೆ ಒಣ ಹಣ್ಣುಗಳು ತುಂಬ ಲಾಭಕಾರಿಯಾಗಿದೆ. ಇದರಲ್ಲಿ ಆ್ಯಂಟಿಆಕ್ಸಿಡೆಂಟ್ ಅಧಿಕವಾಗಿದೆ ಮತ್ತು ಅಂಗಾಂಗಗಳ ರಕ್ಷಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುವುದು. ಯಕೃತ್ನ ಅಂಗಾಂಶಗಳಿಗೆ ಹಾನಿ ಮಾಡಿ ಉರಿಯೂತ ಉಂಟು ಮಾಡುವಂತಹ ಫ್ರೀ ರ್ಯಾಡಿಕಲ್ಗಳನ್ನು ಆ್ಯಂಟಿಆಕ್ಸಿಡೆಂಟ್ ದೂರ ಮಾಡುವುದು ಎಂದು Journal of American College of ನ್ಯೂಟ್ರಿಷನ್ನಲ್ಲಿ ಪ್ರಕಟವಾಗಿರುವ ಅಧ್ಯಯನ ವರದಿಗಳು ಹೇಳಿವೆ. ಫ್ರೀ ರ್ಯಾಡಿಕಲ್ನನ್ನು ತಟಸ್ಥಗೊಳಿಸಿ ಆಕ್ಸಿಡೇಟಿವ್ ಒತ್ತಡವನ್ನು ಕಡಿಮೆ ಮಾಡಲು ಒಣ ಹಣ್ಣುಗಳು ಸಹಕಾರಿಯಾಗಿದೆ. ಇದನ್ನು ನಿತ್ಯದ ಆಹಾರ ಕ್ರಮದಲ್ಲಿ ಸೇರ್ಪಡೆ ಮಾಡಿಕೊಂಡರೆ ಆಗ ಯಕೃತ್ನ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು.
ಅಧಿಕ ಪ್ರಮಾಣದಲ್ಲಿ ನಾರಿನಾಂಶ ಕಂಡುಬರುತ್ತದೆ. ಒಣ ಹಣ್ಣುಗಳಲ್ಲಿ ಉತ್ತಮ ಪ್ರಮಾಣದ ನಾರಿನಾಂಶವೂ ಇದೆ. ಇದು ಜೀರ್ಣಕ್ರಿಯೆಗೆ ಸಹಕಾರಿ ಮತ್ತು ಕರುಳಿನ ಕ್ರಿಯೆಯನ್ನು ಸರಾಗವಾಗಿಸುವುದು. ಇದು ಕಲ್ಮಶವನ್ನು ಹೊರಗೆ ಹಾಕಿ ಯಕೃತ್ ಆರೋಗ್ಯ ಕಾಪಾಡುವುದು ಎಂದು ಡಯಟಿಷಿಯನ್ ಗೌರಿ ಆನಂದ್ ಅವರು ಹೇಳಿದ್ದಾರೆ. ದೇಹದಿಂದ ಕಲ್ಮಶ ಮತ್ತು ವಿಷಕಾರಿ ಅಂಶಗಳು ಹೊರಗೆ ಹೋದರೆ ಆಗ ಯಕೃತ್ಗೆ ಹೆಚ್ಚು ಒತ್ತಡವೂ ಬೀಳದು. ಈ ವೇಳೆ ಯಕೃತ್ ಇತರ ಕೆಲವು ಕಾರ್ಯಗಳಾಗಿರುವಂತಹ ನಿರ್ವಿಷಗೊಳಿಸುವುದು ಮತ್ತು ಪೋಷಕಾಂಶಗಳನ್ನು ಹೀರಿಕೊಳ್ಳುವ ಕಡೆಗೆ ಗಮನ ಹರಿಸಲು ಸಹಕಾರಿಯಾಗುವುದು. ನಾರಿನಾಂಶ ಅಧಿಕವಾಗಿ ಇರುವ ಒಣ ಹಣ್ಣುಗಳು ಯಕೃತ್ ಆರೋಗ್ಯ ಕಾಪಾಡುವ ಜೊತೆಗೆ ಜೀರ್ಣಕ್ರಿಯೆ ಕಾರ್ಯವನ್ನು ಸುಗಮವಾಗಿಸುವುದು. ಹಾಗೆ ಉರಿಯೂತ ತಗ್ಗಿಸುವುದು. ಒಣ ಹಣ್ಣುಗಳ ಸೇವನೆ ಮಾಡಿದರೆ ಆಗ ಯಕೃತ್ ಉರಿಯೂತ ವಿರುದ್ಧ ಹೋರಾಡುವುದು. ಒಣ ಹಣ್ಣುಗಳಲ್ಲಿ ಉರಿಯೂತ ಶಮನಕಾರಿ ಗುಣಗಳು ಇವೆ. ಈ ಗುಣಗಳು ಯಕೃತ್ನಲ್ಲಿನ ಉರಿಯೂತ ತಗ್ಗಿಸುವುದು ಮತ್ತು ಯಕೃತ್ಗೆ ಆರೋಗ್ಯಕಾರಿ ವಾತಾವರಣ ನಿರ್ಮಾಣ ಮಾಡುವುದು. ಉರಿಯೂತ ಕಡಿಮೆ ಮಾಡುವುದು ಯಕೃತ್ನ ಆರೋಗ್ಯಕ್ಕೆ ಅತಿ ಅಗತ್ಯ. ಉರಿಯೂತ ಹೆಚ್ಚಾದರೆ ಆಗ ಇದರಿಂದ ಯಕೃತ್ನ ಗಂಭೀರ ಸಮಸ್ಯೆಗಳು ಕಾಡಬಹುದು. ಒಣ ಹಣ್ಣುಗಳಲ್ಲಿ ಇರುವ ಈ ಉರಿಯೂತ ಶಮನಕಾರಿ ಗುಣಗಳು ಯಕೃತ್ಗೆ ಶಮನ ಮತ್ತು ಪುನಶ್ಚೇತನಕ್ಕೆ ನೆರವಾಗುವುದು. ಈ ಹಣ್ಣುಗಳನ್ನು ನಿತ್ಯವೂ ಸೇವನೆ ಮಾಡಿದರೆ ಆಗ ಇದರಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಇದು ಯಕೃತ್ನ ಉರಿಯೂತ ಕಡಿಮೆ ಮಾಡುವುದು. ಇನ್ನು ಲಿವರ್ ಆರೋಗ್ಯಕ್ಕೆ ನೆರವಾಗುವ ಒಣ ಹಣ್ಣುಗಳು, ಅದರಲ್ಲಿ ಮೊದಲನೆಯದಾಗಿ ಒಣ ದ್ರಾಕ್ಷಿ. ಒಣ ದ್ರಾಕ್ಷಿಯಲ್ಲಿ ಆ್ಯಂಟಿಆಕ್ಸಿಡೆಂಟ್ ಇದ್ದು ಇದು ಯಕೃತ್ನ ಅಂಗಾಂಶಗಳನ್ನು ರಕ್ಷಣೆ ಮಾಡುವುದು, ರಿಸ್ ರೆಸ್ವೆರಾಟ್ರಾಲ್ ಉರಿಯೂತ ಕಡಿಮೆ ಮಾಡುವುದು ಮತ್ತು ಯಕೃತ್ಗೆ ಆಗುವ ಹಾನಿ ತಪ್ಪಿಸುವುದು. ದ್ರಾಕ್ಷಿಯಲ್ಲಿನ ನಾರಿನಾಂಶವು ಜೀರ್ಣಕ್ರಿಯೆಗೆ ಸಹಕಾರಿ ಮತ್ತು ಇದರಿಂದ ಯಕೃತ್ನ ಒತ್ತಡ ಕಡಿಮೆ ಆಗುವುದು. ಆ್ಯಂಟಿಆಕ್ಸಿಡೆಂಟ್ ಮತ್ತು ಜೀರ್ಣಕ್ರಿಯೆ ಸಹಕಾರಿ ಗುಣಗಳು ಯಕೃತ್ಗೆ ಒಳ್ಳೆಯದು. ಇದನ್ನು ಆಹಾರ ಕ್ರಮದಲ್ಲಿ ಸೇರ್ಪಡೆ ಮಾಡಿಕೊಳ್ಳಬೇಕು. ಇನ್ನು ಎರಡನೆಯದಾಗಿ ಬಾದಾಮಿ. ಬಾದಾಮಿಯಲ್ಲಿ ಇರುವಂತಹ ವಿಟಮಿನ್ ಇ, ಆರೋಗ್ಯಕಾರಿ ಕೊಬ್ಬು ಮತ್ತು ಆ್ಯಂಟಿಆಕ್ಸಿಡೆಂಟ್ ಅಂಶಗಳು ಯಕೃತ್ನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಪೋಷಕಾಂಶಗಳು ಯಕೃತ್ನ ಕಾರ್ಯವನ್ನು ವೃದ್ಧಿಸುವುದು. ಬಾದಾಮಿಯ ಯಕೃತ್ನಲ್ಲಿ ಕೊಬ್ಬು ಕರಗಿಸಲು ನೆರವಾಗುವುದು ಎಂದು ಅಧ್ಯಯನಗಳು ಹೇಳಿವೆ. ಇದರಿಂದ ಯಕೃತ್ನಲ್ಲಿ ಕೊಬ್ಬು ಜಮೆ ಆಗುವುದು ತಪ್ಪುತ್ತದೆ. ಇನ್ನು ಮೂರನೆಯದಾಗಿ ವಾಲ್ನಟ್. ವಾಲ್ನಟ್ನಲ್ಲಿ ಉರಿಯೂತ ಶಮನಕಾರಿ ಗುಣಗಳು ಇವೆ. ಇದು ಯಕೃತ್ಗೆ ತುಂಬ ಲಾಭಕಾರಿ. ಒಮೆಗಾ ತ್ರೀ ಕೊಬ್ಬಿನಾಮ್ಲವು ಇದರಲ್ಲಿ ಇರುವುದರಿಂದ ಅದು ಉರಿಯೂತ ತಗ್ಗಿಸುವುದು ಮತ್ತು ಯಕೃತ್ನಲ್ಲಿ ಆರೋಗ್ಯ ಕಾಪಾಡುವುದು. ಒಮೆಗಾ ತ್ರೀ ಕೊಬ್ಬಿನಾಮ್ಲದಲ್ಲಿ ಆ್ಯಂಟಿಆಕ್ಸಿಡೆಂಟ್ ಕೂಡ ಇದೆ. ಇದು ಯಕೃತ್ನ ಅಂಗಾಂಶಗಳನ್ನು ರಕ್ಷಿಸುವುದು. ಯಕೃತ್ನ ಆರೋಗ್ಯ ಮತ್ತು ಕಾರ್ಯವನ್ನು ನಿರ್ವಹಿಸಲು ಈ ಪೋಷಕಾಂಶಗಳು ಅತಿ ಅಗತ್ಯ.
ಇನ್ನು ಒಣ ಖರ್ಜೂರ. ಖರ್ಜೂರದಲ್ಲಿ ಇರುವಂತಹ ನಾರಿನಾಂಶವು ಜೀರ್ಣಕ್ರಿಯೆ ಸುಧಾರಣೆ ಮಾಡುವುದು ಮತ್ತು ವಿಷಕಾರಿ ಅಂಶಗಳನ್ನು ಹೊರಗೆ ಹಾಕಲು ಸಹಕಾರಿಯಾಗಿದೆ. ಕಲ್ಮಶ ಮತ್ತು ವಿಷಕಾರಿ ಅಂಶಗಳು ಹೊರಗೆ ಹೋದರೆ ಯಕೃತ್ ಮೇಲಿನ ಒತ್ತಡ ಕಡಿಮೆ ಆಗುವುದು. ಖರ್ಜೂರದಲ್ಲಿ ಪೊಟ್ಯಾಷಿಯಂ ಇದ್ದು ಇದು ಯಕೃತ್ನ ಕಾರ್ಯಕ್ಕೆ ಅತಿ ಅಗತ್ಯವಾಗಿದೆ. ಯಕೃತ್ ಆರೋಗ್ಯದ ಜೊತೆಗೆ ಸಂಪೂರ್ಣ ಆರೋಗ್ಯ ಕಾಪಾಡಲು ಪೊಟ್ಯಾಷಿಯಂ ಸಹಕಾರಿ. ಇನ್ನು ಕೊನೆಯದಾಗಿ ಅಂಜೂರ. ಅಂಜೂರದಲ್ಲಿ ಉತ್ತಮ ಪ್ರಮಾಣದಲ್ಲಿ ನಾರಿನಾಂಶ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಇದೆ. ಇದು ಯಕೃತ್ನ ಆರೋಗ್ಯಕ್ಕೆ ಹಲವಾರು ಬಗೆಯಿಂದ ಲಾಭ ನೀಡುವುದು. ಈ ಅಂಶಗಳು ಯಕೃತ್ಗೆ ಆಗುವ ಹಾನಿ ತಪ್ಪಿಸುವುದು. ಅಂಜೂರದಲ್ಲಿ ಇರುವ ನಾರಿನಾಂಶವು ಜೀರ್ಣಕ್ರಿಯೆಗೆ ಸಹಕಾರಿ ಮತ್ತು ಯಕೃತ್ನ ಒತ್ತಡ ಕಡಿಮೆ ಮಾಡುವುದು. ಇದರಲ್ಲಿನ ಕಿಣ್ವಗಳು ವಿಷಕಾರಿ ಅಂಶಗಳನ್ನು ವಿಘಟಿಸುವುದು. ಇದರಿಂದ ಯಕೃತ್ ನೈಸರ್ಗಿಕ ರೀತಿಯಿಂದ ನಿರ್ವಿಷಗೊಳಿಸುವ ಕಾರ್ಯದಲ್ಲಿ ತೊಡಗುವುದು. ನೋಡಿದ್ರಲ್ಲ ಫ್ರೆಂಡ್ಸ್, ಯಕೃತ್ ಹಾಗೂ ಲಿವರ್ಗೆ ಡ್ರೈ ಫ್ರೂಟ್ಸ್ಗಳು ಹೇಗೆ ಇಂಪಾರ್ಟೆಂಟ್ ಎಂಬ information ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಇಂತಹ ಇನ್ನೂ ಹೆಚ್ಚು ಹೆಲ್ತ್ ಟಿಪ್ಸ್ಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಇದಕ್ಕಾಗಿ ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಂದಿಗೆ ಬರ್ತೀನಿ. ಅಲ್ಲಿವರೆಗೂ thanks for watching.